ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯಬಾಗ ತಾಲೂಕಿನ ಬೆಕ್ಕೇರಿ ಗ್ರಾಮ ಶಾಖೆಯ ನಾಮಫಲಕವನ್ನ ಇಂದು ಅತಿ ಅದ್ದೂರಿಯಾಗಿ ಉದ್ಘಾಟನೆ ಮಾಡಲಾಯಿತು. ಛಲವಾದಿ ಗುರುಪೀಠ ರಾಯಬಾಗ ತಾಲೂಕಿನ ನೀಲಜಿ ಗ್ರಾಮದ ಮಹಾದೇವ ಮಹಾರಾಜರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತಣ್ಣ ರಾಯಣ್ಣನವರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ನಾಮಫಲಕವನ್ನ ಉದ್ಘಾಟಿಸಿದರು. ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಉದಯ ಮಾಳಗೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಚಿನ್ ಘಟ್ಟಿ, ಶಿವು ಮದಾಳೆ, ಚಿಕ್ಕೋಡಿ ತಾಲೂಕಿನ ಸಂಚಾಲಕರು ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕ ಕಪಿಲ್ ಘಟಕಾಂಬ್ಳೆ, ಸುಕುಮಾರ್ ಕಾಂಬ್ಳೆ, ರಾಯಬಾಗ ತಾಲೂಕಿನ ಸಂಚಾಲಕರಾದ ರಮೇಶ್ ಕಾಂಬ್ಳೆ, ಅಥಣಿ ತಾಲೂಕಿನ ಸಂಚಾಲಕರಾದ ಸಾಗರ್ ಕಾಂಬ್ಳೆ, ಮಾಯಪ್ಪ ಮಾಂಗ್, ನರೇಂದ್ರ ಕಾಂಬ್ಳೆ, ಕಾನೂನು ಸಲಹೆಗಾರರು ಲಕ್ಷ್ಮಣ ಕಾಂಬ್ಳೆ, ಕುಮಾರ್ ದೇವಋಷಿ, ಮಂಜುನಾಥ್ ಶಿಂಗೆ, ಗ್ರಾಮ ಸಂಚಾಲಕರನ್ನಾಗಿ ಶಿವರಾಜ ಕಾಂಬ್ಳೆ, ಗ್ರಾಮ ಸಂಘಟನಾ ಸಂಚಾಲಕರಾಗಿ ಸದಾಶಿವ ಕಾಂಬ್ಳೆ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಕ್ಕೇರಿ ಗ್ರಾಮದ ನೂರಾರು ಕಾರ್ಯಕರ್ತರು, ಮಹಿಳೆಯರು ಉಪಸ್ಥಿತರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ. ಭೀಮವಾದ ಅಂದ್ರೆ ಏನ? ಎರಡ್ ಸಾವಿರದ ನಾಲ್ಕು ಐದು ಆರರಾಗ ನಮ್ದು ನಾಲ್ಕರಿಂದ ತಯಾರಾಗಿ ಐದರಿಂದ ಆರಾಗ ರಿಜಿಸ್ಟರ್ ಆಗಿತ್ತು ನಮ್ಮ ಸಂಘಟನೆ. ಈಗ ನಮ್ಮ ಸಂಘಟನೆ ಹೆಂಗೈತಪ್ಪ ಅಂದ್ರ, ಕರ್ನಾಟಕದಾಗ ಇಡೀ ಕರ್ನಾಟಕ ತುಂಬಾ ಬಲಿಷ್ಠವಾದ ಸಂಘಟನೆ ಅಂದ್ರೆ ನಮ್ಮ ಕರ್ನಾ ಭೀಮವಾದ ಸಂಘಟನೆ. ಎಲ್ಲಿ ಏನ ಅನ್ಯಾಯ ಅಕ್ರಮ ಏನಾದ್ರೂ ಮೊದಲು ಮುಂದಾಗಿ ನಿಂದ್ರೋದು ಭೀಮವಾದ ಸಂಘಟನೆ. ಭೀಮವಾದ ಸಂಘಟನೆ ಯಾಕೆ ಬಲಿಷ್ಠ ಆಗಿತ್ತಂದ್ರ, ನಾವ ಮೂಲ ಭೀಮವಾದ ನಮ್ದು. ಮೂಲ ಭೀಮವಾದ ಅಂದ್ರೆ ಏನ? ಈ ಈ ಭೀಮವಾದ ಆಗಕತ್ತನ ಮತ್ತೆ ಎರಡು ಮೂರು ಸಂಘಟನೆ ಭೀಮವಾದ ಅಂತ ಹೆಸರು ಇಟ್ಕೊಂಡ್ರ. ಯಾಕೆ ಇಟ್ಕೊಂಡ್ರಂದ್ರ, ಆ ಭೀಮವಾದ ಹೆಸರ ನಮ್ದು ಅದನ್ನ ಇಟ್ಕೊಂಡ್ರ ನಾವು ದೊಡ್ಡ ಹಾಕೋಪ್ಪ ಅನ್ನೋದ ಆ ಹೆಸರು ಕೆಡ್ಸೋ ಸಂಬಂಧ ಭೀಮವಾದ ಇಟ್ಕೊಂಡ ಭೀಮವಾದ ಹೆಸರು ಕೆಡ್ಸ್ಕೊತ ಹೊಂಟಾರ. ಆದ್ರ ಭೀಮವಾದ ಹೋರಾಟ ಅದು ಮನಸಾಕಾಗಂಗಿಲ್ಲ. ಅದ್ರ ಹಿಂದೆ ಶಕ್ತಿ ಇರೋದಂದ್ರ ನೀಲ್ನಾಯಕ್ ಸಾಹೇಬ್ರ, ಪರಶುರಾಮ್ ನೀಲ್ನಾಯಕ್ ಅಂತ ಅಂದ್ರ ನಿಮ್ಗೆ ಗೊತ್ತಿರ್ಬೇಕು. ಬಾಗಲಕೋಟದಾಗ ದೊಡ್ಡ ಹೋರಾಟಗಾರ ಅವ್ರ ಪರಶುರಾಮ್ ನೀಲ್ನಾಯಕ್. ಅಲ್ಲಿ ರಾಜ್ಯಪಾಲರವರ ಎಂ ಸಿ ನಾರಾಯಣ ಸರ್ ರಾಜ್ಯ ಸಂಚಾಲಕರ. ನೀಲ್ನಾಯಕ್ ಸಾಹೇಬ್ರ ಹೋರಾಟ ತುಣುಕುಗಳು ಹೆಂಗದಾವ ಅಂದ್ರ, ಎಲ್ಲ ಏನಾದ್ರೂ ಡಿ ಸಿ ಆಫೀಸ್ ಮುಂದಾಗ ಹಿಂಗ್ ತಗೊಂಡು ಹೊಡಿತಾರ.
ಭೀಮವಾದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹೋರಾಟಕ್ಕೆ, ನೀಲ್ನಾಯಕ್ ಸಾಹೇಬರ ಭೀಮವಾದ ಹೋರಾಟಕ್ಕೆ, ಎಂ ಸಿ ನಾರಾಯಣ ಅವರ ಭೀಮವಾದ ಹೋರಾಟಕ್ಕೆ, ಮುತ್ತು ರಾಯಣ್ಣವರ ಭೀಮವಾದ ಹೋರಾಟಕ್ಕೆ, ಮಾಧವ ಮಹಾರಾಜರ ಭೀಮವಾದ ಹೋರಾಟಕ್ಕೆ, ಮಂಜು ಕಾಂಬಳೆ ಅವರ ಭೀಮವಾದ ಹೋರಾಟಕ್ಕೆ, ಸಾಗರ್ ಕಾಂಬಳೆ ಅವರ ಭೀಮವಾದ ಹೋರಾಟಕ್ಕೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಫೋಟೋ ಹೊಡಿ, ತಲೆ ಕೆಡಿಸ್ಕೊಬಿಡು ಭಾಳ. ವಿಡಿಯೋ ಮಾಡೋಣ ಅವ್ರ ಅವ್ರದ್ದು ಮೊಬೈಲ್ ಅವ್ರ ಮೊಬೈಲ್ದಾಗ ವಿಡಿಯೋ ಮಾಡ್ತಾವ. ಆ ಮೊಬೈಲ್ದಾಗ ವಿಡಿಯೋ ಮಾಡೋದು.